ಇದರ ಬಗ್ಗೆ News18 ಜೊತೆ ಮಾತನಾಡಿದ ಮಂಗಳೂರು ಕಮಿಷನರ್ ಶಶಿಕುಮಾರ್ ಏನ್ ಹೇಳಿದ್ದಾರೆ, ಮತ್ತಷ್ಟು ಎಕ್ಸ್ಕ್ಲೂಸಿವ್ ಮಾಹಿತಿಯನ್ನ ಕೊಟ್ಟಿದ್ದಾರೆ, ನೋಡೋಣ.
ಜನ ಈವರೆಗೂ ಅರೆಸ್ಟ್ ಮಾಡಿದೀವಿ.
ಓಕೆ.
ಅದರಲ್ಲಿ 9 ಜನ BDS, MBBS, MD ಮಾಡ್ತಿರುವಂತವ್ರು, ಮತ್ತೆ ಒಂದಿಬ್ಬರು ಪ್ರಾಕ್ಟೀಸಿಂಗ್ ಡಾಕ್ಟರ್ಸ್ ಕೂಡ ಇದ್ದಾರೆ.
ಹಾ ಹಾ
ಒಬ್ಬ ಪೆಡ್ಲರ್ ಸೇರಿದಂತೆ 10 ಜನ,
ಓಕೆ
10 ಜನ ಅರೆಸ್ಟ್ ಮಾಡಿದ್ದೆ.
ಓಕೆ. ಅಂದ್ರೆ ಇವಾಗ ಸಂಶಯ ಅಫ್ಕೋರ್ಸ್ ನಿಮಗೂ ಬಂದಿರುತ್ತೆ, ಅದ್ರ ಬಗ್ಗೆ ನೀವು ತನಿಖೆ ಮಾಡ್ತಿದ್ದೀರಾ ಅಂತ ಅಂದ್ಕೊಳ್ತೀನಿ. ಯಾಕಂದ್ರೆ ಈಗ ಆ ಭಾಗದಲ್ಲಿ ಅತಿ ಹೆಚ್ಚು ಶಿಕ್ಷಣ ಸಂಸ್ಥೆಗಳಿರೋದ್ರಿಂದ ಇವರು ಸ್ಟೂಡೆಂಟ್ಸ್ ಅನ್ನ ಎಸ್ಪೆಷಲಿ ಟಾರ್ಗೆಟ್ ಮಾಡ್ತಾ ಇದ್ರಾ?
ಇಲ್ಲ, ಈ A1 ಏನಿದ್ದಾನೆ ಆ ವ್ಯಕ್ತಿ 2006-7ನೇ ಬ್ಯಾಚ್ ಅಲ್ಲಿ ಇಲ್ಲಿ BDS ಗೆ ಅಡ್ಮಿಷನ್ ತಗೊಂಡಿದ್ದಾನೆ ಇಲ್ಲಿ ಮಂಗಳೂರಿನ ಒಂದು ಕಾಲೇಜಲ್ಲಿ.
ಹಾ ಹಾ
ಲಾಸ್ಟ್ 15 ಇಯರ್ಸ್ ಆದ್ರೂ ಒಂದು ಕಂಪ್ಲೀಟ್ ಆಗಿಲ್ಲ ಕೋರ್ಸ್.
ಹ್ಮ್
ಈಗ ಫೈನಲ್ ಇಯರ್ ಇದ್ದೀನಿ ಅಂತ ಹೇಳ್ತಾನೆ. ನಾವು
ನಿಮ್ಮ ಕನಸಿನ ಬಿಸ್ನೆಸ್ ಶುರು ಮಾಡೋದಕ್ಕೆ ಯಾವ ಬ್ಯಾಂಕು ಬಿಸ್ನೆಸ್ ಲೋನ್ ಕೊಡ್ತಿಲ್ವಾ? ಬಿಸ್ನೆಸ್ ಲೋನ್ ಪಡ್ಕೊಳ್ಳುವ ಸೀಕ್ರೆಟ್ಸ್ ಗೊತ್ತಾಗಬೇಕಾ? ಫ್ರೀಡಮ್ ಆ್ಯಪನ್ನು ಈಗಲೇ ಡೌನ್ಲೋಡ್ ಮಾಡಿ.
ಅದು ಕೂಡ ಡೀಟೇಲ್ಸ್ ತಗೋತಾ ಇದೀವಿ.
ಓಕೆ
BDS ಸೇರ್ಕೊಂಡು ಇಲ್ಲಿ ಡಿಗ್ರಿ ಮುಗಿಸದೆ ಇದೇ ಒಂದು ಕೆಲಸದಲ್ಲಿ ತೊಡಗಿಸ್ಕೊಂಡಿರುವಂತ ಸಾಧ್ಯತೆ ಇದೆ.
ಓಕೆ.
ಹಂಗಾಗಿ ಅವನ್ ಕೊಟ್ಟ ಮಾಹಿತಿ ಮೇಲೆ ಮತ್ತೆ ಅವನ ಕಡೆಯಿಂದ ಸಿಕ್ಕಂತ ಎವಿಡೆನ್ಸಸ್ ಮೇಲೆ ಫರ್ದರ್ ನಾವು ಒಟ್ಟು ಈ ವೈದ್ಯಕೀಯ ಹಿನ್ನೆಲೆ ಇರುವಂತ 8 ಜನರು ಸೇರಿ ಒಟ್ಟು 9 ಜನರನ್ನ ಹೆಚ್ಚುವರಿಯಾಗಿ ಅರೆಸ್ಟ್ ಮಾಡಿದ್ದೀವಿ ನಿನ್ನೆ.
ಹ್ಮ್ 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 ಓಕೆ
ಇವತ್ತು ನಾಳೆ 2 ದಿವಸ ಕಸ್ಟಡಿ ತಗೊಂಡಿದೀವಿ.
ಓಕೆ
ಅವ್ರ ಕಡೆಯಿಂದ ಏನ್ ಇನ್ಫಾರ್ಮೇಶನ್ ಬರುತ್ತೆ ನೋಡ್ಬಿಟ್ಟು ಮತ್ತೆ ಫರ್ದರ್ ಇನ್ವೆಸ್ಟಿಗೇಷನ್ ಮಾಡ್ಲಾಗುತ್ತೆ.
ಓಕೆ. ಈ ರಾಮ್ಜಿ ಬೇಸಿಕ್ಲಿ ಎಲ್ಲಿ ಅವನು, ಜೊತೆಗೆ ಆತ ಕೊಟ್ಟಂತ ಇನ್ಫಾರ್ಮೇಶನ್ ಪ್ರಕಾರ ಇವರೆಲ್ಲ ಎಲ್ಲಿ ತಗೊಳ್ತಾ ಇದ್ರಂತೆ? ಅಂದ್ರೆ ವೀಕ್ಲಿ ಪಾರ್ಟಿನ ಅಥವಾ ಮಂತ್ಲಿ ಪಾರ್ಟಿನ?
ಇದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಕಿಶನ್ ಶೆಟ್ಟಿ ನೇರ ಸಂಪರ್ಕದಲ್ಲಿದ್ದಾರೆ. ಕಿಶನ್ ಶೆಟ್ಟಿ, ಈಗ ಒಂದಷ್ಟು ವರ್ಷಗಳಿಂದ ಕೇಳಿ ಬರ್ತಾ ಇತ್ತು ಕರಾವಳಿಯ ಕಾಲೇಜುಗಳಲ್ಲಿ ಈ ರೀತಿಯಾದಂತಹ ಒಂದು ವ್ಯವಹಾರಗಳು ನಡೀತಾ ಇದೆ ಅನ್ನೋದು. ಆದ್ರೆ ಇವತ್ತಿನ ಈ ಒಂದು ಘಟನೆ ಇದೆಯಲ್ಲ, ವೈದ್ಯರು ಮಾತ್ರ ಅಲ್ಲ, ವೈದ್ಯಕೀಯ ವಿದ್ಯಾರ್ಥಿಗಳು ಇವರನ್ನೇ ಇಲ್ಲಿ ಟಾರ್ಗೆಟ್ ಮಾಡ್ಕೊಳ್ಳಾಗಿತ್ತು ಅನ್ನುವುದನ್ನ ನಾವಿಲ್ಲಿ ಗಮನಿಸಬೇಕಾಗತ್ತೆ. ಸೊ ಒಂದು ದೊಡ್ಡ ಜಾಲವೇ ಇದರ ಹಿಂದೆ ಇದೆ ಅಂತ ಅನ್ಸುತ್ತಲ್ವಾ ಅಂತ.
ಖಂಡಿತ ನವಿತಾ, ಯಾಕೆಂದ್ರೆ ಮಂಗಳೂರಿನ ಪೊಲೀಸರು ಭೇದಿಸಿರುವಂತ ಈ ಘಟನೆ ಇದೆ ಸಾಕಷ್ಟು ಆತಂಕಕಾರಿ ವಿಚಾರವನ್ನ ಬೆಳಕಿಗೆ ತಂದಿರುವಂತದ್ದು. ಯಾಕೆಂದ್ರೆ ಈವರೆಗೆ ಆಗ್ತಾ ಇರುವಂತ ಕಾರ್ಯಾಚರಣೆ ಎಲ್ಲ ಆ ಪೋಲಿ ಹುಡುಗರು ಗಾಂಜಾ ಸೇವಿಸ್ತಾ ಇದ್ರು, ಗಾಂಜಾ ಮಾರಾಟ ಮಾಡ್ತಾ ಇದ್ರು, ಡ್ರಗ್ ಸೇವಿಸ್ತಾ ಇದ್ರು, ಡ್ರಗ್ ಮಾಡ್ತಾ ಇದ್ರು ಎಂಬ ವಿಚಾರಗಳೇ ಬೆಳಕಿಗೆ ಬರ್ತಾ ಇತ್ತು. ಆದ್ರೆ ಇದೇ ಮೊದಲ ಬಾರಿಗೆ ದೊಡ್ಡ ಪ್ರಮಾಣದಲ್ಲಿ ಪ್ರತಿಷ್ಠಿತ ವೈದ್ಯಕೀಯ ಕಾಲೇಜಿನ ವಿದ್ಯಾರ್ಥಿಗಳು, ವೈದ್ಯರು ಸಹಿತ ಈ ಡ್ರಗ್ಸ್ ಮತ್ತು ಗಾಂಜಾ ಸಾಗಾಟ ಮತ್ತು ಸೇವನೆ ಪ್ರಕರಣದಲ್ಲಿ ಸಿಕ್ಕಿ ಬಿದ್ದಿರುವಂತದ್ದು. ಪೊಲೀಸರು ಈಗಾಗಲೇ 10 ಮಂದಿ ಆರೋಪಿಗಳನ್ನ ಬಂಧನ ಮಾಡಿದ್ರೆ ಅದರಲ್ಲಿ 4 ವೈದ್ಯಕೀಯ ವಿದ್ಯಾರ್ಥಿನಿಯರು ಇದ್ದಾರೆ ಅನ್ನೋದು ಕೂಡ ಇಲ್ಲಿ ಗಮನಿಸಬೇಕಾದಂತಹ ವಿಚಾರ. ಪ್ರಮುಖವಾಗಿ ಮಂಗಳೂರಿನ KMC Attavar, KMC Manipal, Yenepoya, Deralakatte medical ಕಾಲೇಜ್ನ ವೈದ್ಯಕೀಯ ವಿದ್ಯಾರ್ಥಿಗಳು ಮತ್ತು ವೈದ್ಯರನ್ನ ಈಗಾಗಲೇ ಪೊಲೀಸರು ಅರೆಸ್ಟ್ ಮಾಡಿರುವಂತದ್ದು. 4 ವಿದ್ಯಾರ್ಥಿನಿಯರು, 2 ವೈದ್ಯರು, 2 ವಿದ್ಯಾರ್ಥಿಗಳು ಸೇರಿದಂತೆ ಒಟ್ಟು 10 ಮಂದಿಯನ್ನ ಪೊಲೀಸರು ಬಂಧನ ಮಾಡಿದ್ದಾರೆ. ಇದರಲ್ಲಿ ಪ್ರಮುಖವಾಗಿ UK ಮೂಲದ ಪೆಡ್ಲರ್ ಕಿಶೋರಿಲಾಲ್ ರಾಮ್ಜಿ ಎಂಬಾತನನ್ನ ಕೂಡ ಪೊಲೀಸರು ಪ್ರಥಮ ಬಾರಿಗೆ ಆತನನ್ನ ಬಂಧನ ಮಾಡಿ ವಿಚಾರಣೆ ಮಾಡಿದ ಸಂದರ್ಭದಲ್ಲಿ ದೊಡ್ಡ ಹೈಟೆಕ್ ಗಾಂಜಾ ಮತ್ತು ಡ್ರಗ್ಸ್ ಮಾಫಿಯಾ ಬೆಳಕಿಗೆ ಬಂದಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಈಗಾಗಲೇ 10 ಮಂದಿಯನ್ನ ವಶಕ್ಕೆ ಪಡ್ಕೊಂಡಿರುವಂತದ್ದು. ಅವರ ವೈದ್ಯಕೀಯ ತಪಾಸಣೆ ಮಾಡಿದಂತ ಸಂದರ್ಭದಲ್ಲಿ ಕೂಡ ಅವರು ಗಾಂಜಾ ಮತ್ತು ಡ್ರಗ್ಸ್ ಸೇವನೆ ಮಾಡಿರುವುದು ದೃಢಪಟ್ಟಿದೆ. ಮತ್ತೆ ಇದರ ಹಿಂದೆ ಹಲವು ಕಾಣದ ಕೈಗಳ ಕೈವಾಡ ಇರೋದು ಕೂಡ ಈಗ ಗೊತ್ತಾಗಿರುವಂತದ್ದು. ಬೇರೆ ಬೇರೆ ಮೆಡಿಕಲ್ ಕಾಲೇಜಿನ ವೈದ್ಯರು ಕೂಡ ಇದರ ದಂಧೆಯ ಹಿಂದೆ ಇರೋದು ಕೂಡ ಗೊತ್ತಾಗಿರುವಂತದ್ದು. ಯಾಕಂದ್ರೆ ಈ ಡ್ರಗ್ಸ್ ಅನ್ನ ಉಪಯೋಗಿಸಿ ಆ ಮೆಡಿಕಲ್ ಕಾಲೇಜಿನ ವಿದ್ಯಾರ್ಥಿಯರನ್ನ ಬೇರೆ ಬೇರೆ ಚಟುವಟಿಕೆಗಳಿಗೆ ಬಳಸಿರುವಂತಹ ಸಾಧ್ಯತೆಗಳು ಕೂಡ ಇದೆ. ಅತಿ ಹೆಚ್ಚಾಗಿ ಕೇರಳ ಮೂಲದ ವಿದ್ಯಾರ್ಥಿಯರೇ ಇದರಲ್ಲಿ ಕಾಣಿಸಿಕೊಂಡ ಹಿನ್ನೆಲೆಯಲ್ಲಿ ಕಾಸರಗೋಡು, ಕೇರಳ ಮತ್ತು ಕೇರಳದ ವಿವಿಧ ಭಾಗಗಳ ವಿದ್ಯಾರ್ಥಿನಿಯರು ಮಂಗಳೂರಿನ ಹಲವು ಮೆಡಿಕಲ್ ಕಾಲೇಜ್ಗಳಲ್ಲಿ ಕಲಿತಿದ್ದಾರೆ. ಅವರ ಮೇಲೆ ಕೂಡ ಪೊಲೀಸರು ಈಗಾಗಲೇ ನಿಗಾವನ್ನ ಇಟ್ಟಿದ್ದಾರೆ ಮತ್ತು ಆ ತನಿಖೆಗೆ 2 ತಂಡಗಳನ್ನ ಮಾಡಿ ತನಿಖೆಯನ್ನು ಕೂಡ ರಚನೆ ಮಾಡಿರುವಂತದ್ದು. ಈ ಬಗ್ಗೆ ಮಂಗಳೂರಿನ ನಗರ ಪೊಲೀಸ್ ಕಮಿಷನರ್ ಎನ್ ಶಶಿಕುಮಾರ್ ಕೂಡ ಮಾಹಿತಿಯನ್ನು ಕೊಟ್ಟಿರುವಂತದ್ದು. ಇದರ ಹಿಂದೆ ಬೇರೆ ಬೇರೆ ಪ್ರಮುಖರು ಭಾಗವಹಿಸಿರುವಂತಹ ಸಾಧ್ಯತೆಗಳು ಕೂಡ ಇದೆ. ಬೇರೆ ಬೇರೆ ಮೆಡಿಕಲ್ ಕಾಲೇಜಿನ ವೈದ್ಯರು, ವಿದ್ಯಾರ್ಥಿನಿಯರು ಕೂಡ ಭಾಗವಹಿಸಿರುವಂತಹ ಸಾಧ್ಯತೆಗಳು ಕೂಡ ಇದೆ. ಈ 10 ಮಂದಿಯ ವಿಚಾರಣೆ ಬಳಿಕವಷ್ಟೇ ಮತ್ತಷ್ಟು ಆರೋಪಿಗಳನ್ನ ಬಂಧನ ಮಾಡ್ತೀವಿ ಎಂಬ ಮಾಹಿತಿಯನ್ನು ಕೂಡ ಕೊಟ್ಟಿರುವಂತದ್ದು. ಈಗಾಗಲೇ ಗಾಂಜಾ ಮತ್ತು ಡ್ರಗ್ಸ್ ಸಾಗಾಟ ಏನಿದೆ ಅದು ಮಂಗಳೂರಲ್ಲಿ ಅತಿ ಹೆಚ್ಚಾಗಿ ಕಾಣಿಸಿಕೊಂಡಿದೆ ಮತ್ತು ಈ ಮೊದಲ ಬಾರಿಗೆ ವೈದ್ಯಕೀಯ ಕಾಲೇಜು ಮತ್ತು ವೈದ್ಯಕೀಯ ಕಾಲೇಜಿನಲ್ಲಿರುವಂತಹ ವೈದ್ಯರು ಮತ್ತು ವಿದ್ಯಾರ್ಥಿಯರು ನೇರವಾಗಿ ಡ್ರಗ್ ಪೆಡ್ಲರ್ ಆಗಿರೋದು ಕೂಡ ಬಹಳಷ್ಟು ಆತಂಕಕಾರಿ ವಿಚಾರ ಆಗಿರುವಂತದ್ದು. ಹಾಗೆ ಈ 10 ಮೆಡಿಕಲ್ ಕಾಲೇಜನ್ನ ಮಂಗಳೂರು ಹೊಂದಿದೆ. 10 ಮೆಡಿಕಲ್ ಕಾಲೇಜ್ಗಳಲ್ಲಿ ಕೂಡ ಇದರ ವ್ಯಾಪ್ತಿ ವಿಸ್ತಾರ ಆಗಿರುವಂತಹ ಸಾಧ್ಯತೆಗಳು ಕೂಡ ಇರುವಂತದ್ದು. Navita.
Okay, thank you Kishan Shetty ಡೀಟೇಲ್ಸ್ಗೆ. ಇನ್ನು ಮಾಜಿ ಸಿಎಂ ಕುಮಾರಸ್ವಾಮಿ ಕೂಡ ಡ್ರಗ್ಸ್ ದಂಧೆಯ ಬಗ್ಗೆ ನಿನ್ನೆ ಮಾತಾಡಿದ್ರು.
ಈಗ
ನಿನ್ನೆ ಕಲಬುರಗಿಯಲ್ಲಿ ಮಾತಾಡಿದ ಕುಮಾರಸ್ವಾಮಿ, ರಾಜ್ಯದಲ್ಲಿ ಗಾಂಜಾ ಡ್ರಗ್ಸ್ ದಂಧೆ ಮಟ್ಟ ಹಾಕುವಲ್ಲಿ ಸರ್ಕಾರ ವಿಫಲ ಆಗಿದೆ ಅನ್ನುವ ಆಕ್ರೋಶವನ್ನ ವ್ಯಕ್ತಪಡಿಸಿದರು.
ನಾನು ಇದನ್ನು ಮೊದಲೇ ಬರೆದ ಹಿಂದೆ, ಈಗೊಂದು ವರ್ಷ ಒಂದೂವರೆ ವರ್ಷದ ಹಿಂದೆ ಭಾಳ ದೊಡ್ಡ ಮಟ್ಟದಲ್ಲಿ ಪ್ರಚಾರ ಆಯಿತು ಈ ಡ್ರಗ್ ಮಾಫಿಯಾಗಳ ಬಗ್ಗೆ. ಇಬ್ಬರು ಇದು ಚಿತ್ರರಂಗದ ನಟಿಯರು ಅರೆಸ್ಟ್ ಆಗಿದ್ದರು. ಅದ್ರ ಜೊತೆಗೆ ಹಲವಾರು 4-5 ಜನ ಬೇರೆ ಬೇರೆ ಅಂಥ ಒಂದು ದಂಧೆಲಿರ್ತಕ್ಕಂಥವ್ರನ್ನ ಅರೆಸ್ಟ್ ಮಾಡಿದರು. ಅವರೆಲ್ಲ ಈಗ ಏನಾಗಿದ್ದಾರೆ ಗೊತ್ತಿಲ್ಲ. ಅರೆಸ್ಟ್ ಆದರ ಬಗ್ಗೆ ಬಿ ರಿಪೋರ್ಟ್ ಹಾಕಿದ್ದೀರೋ, ಸಿ ರಿಪೋರ್ಟ್ ಹಾಕಿದ್ದೀರೋ, ಎ ರಿಪೋರ್ಟ್ ಹಾಕಿದ್ದೀರೋ ಗೊತ್ತಿಲ್ಲ. ಜನ ಮರ್ತೋದ್ರು. ನಾನು ಅವತ್ತೇ ಹೇಳಿದೆ, ಇದು ಅಲ್ಟಿಮೇಟ್ಲಿ ಯಾವ್ದಾದ್ರು ಹಳ್ಳ ಹಿಡಿಸ್ತೀರಿ ತನಿಖೆ ಅಂತ ಹೇಳಿದೆ. ಇವತ್ತು ಸ್ವೇಚ್ಛಾಚಾರ ಮತ್ತೆ ಪುನಃ ನಡೀತಾ ಇದೆ, ಯಾರಿಗೂ ಭಯಭಕ್ತಿ ಇಲ್ಲ. ಈಗ.